Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮತ್ತು ಜಾಯಿನ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಜಾಯಿನ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ನಿಮ್ಮ ಸಪೋರ್ಟ್ಗೆ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ನಿಮಗೆ ನಿಯರ್ ಬೈ ಅಂತ ಅಂದರೆ ಶಿರ್ಕೆ ಬಸ್ ಸ್ಟಾಪ್ ಆಗುತ್ತೆ. ಬಸ್ಸಲ್ಲಿ ಯಾರು ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಸ್ವಲ್ಪ ಇಂಟೀರಿಯರ್ ಇರೋದ್ರಿಂದ ಸ್ವಲ್ಪ ಒಂದು 500 ಮೀಟ್ರ್ ವಾಕಬಲ್ ಡಿಸ್ಟೆನ್ಸಲ್ಲಿ ಇರೋವಂಥದ್ದು. ಸೊ ನೀವೇನಾದರೂ ಮೆಟ್ರೋದಲ್ಲಿ ಯಾರು ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳಿದು ಬರಬೇಕಾಗುತ್ತೆ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದು ಬಂದು ಕಂಪ್ಲೀಟ್ ನಿಮಗೆ ಸಿಂಗಲ್ ಲೇಯರಲ್ಲಿ ಪ್ಯೂರ್ ಪಂಚಲೋಹದಲ್ಲಿ ಯಾವುದೆಲ್ಲ ಡಿಸೈನ್ಸ್ ಇದೆ ಅನ್ನೋದನ್ನು ನಾನು ನಿಮಗೆ ಒಂದೇ ವಿಡಿಯೋದಲ್ಲಿ ನಾನು ಶೋ ಮಾಡ್ತಾ ಹೋಗ್ತೀನಿ. ಸೊ ನೀವು ಕೊನೆ ತನಕ ವಿಡಿಯೋಗಳು ನೋಡಿದಾಗಷ್ಟೇ ನಿಮಗೆ ಡಿಸೈನ್ಸ್ಗಳಾಗಲಿ, ಪ್ಯಾಟ್ರನ್ ಆಗಲಿ, ಎಷ್ಟು ಇಂಚು ಏನು ಅಂತ ಹೇಳಿ ನಿಮಗೆ ಗೊತ್ತಾಗುವಂಥದ್ದು. ಸೊ ನೀವು ಕೊನೆ ತನಕ ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಕೇಳ್ತಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋವಂಥದ್ದು. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದೊಂದು ಮೊದಲನೆಗೆ ಬಂದು ನಿಮಗೆ ಸವಿತಮ್ ಚೈನಲ್ಲಿ ನಿಮಗೆ ಬಿಟ್ಟು ವೈಸಲ್ಲಿರೋವಂಥದ್ದನ್ನು ಚೈನ್ನ ಪ್ರೆಸೆಂಟ್ ಮಾಡ್ತಾ ಇರೋವಂಥದ್ದು ನೋಡಿ. ಇದು ಬಂದು ಕಂಪ್ಲೀಟ್ ಇದು ಸವಿತಮ್ ಚೈನ್ಗೆ ನಿಮಗೆ ಬಿಟ್ಟು ಹಾಕಿರ್ತಾರೆ. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಕೆಲವರು ಹೇಳ್ತಾರೆ ತುಂಬ ಇದು ಎಲ್ಲ ಕಡಿಮೆ ಸಿಗುತ್ತೆ ಅಂತ. ನಮ್ಮಲ್ಲಿ ಆ ಪ್ರಾಡಕ್ಟ್ ಇರೋದಿಲ್ಲ. ನಾವು ಪ್ಯೂರ್ಲಿ ಪಂಚಲೋಹದ ಹಾಕಿ ಮಾಡಿಸಿರೋ ಅಂಥದ್ದು. ನಿಮಗೆ ಕಮ್ಮಿ ಸಿಗುತ್ತೆ ಮ್ಯಾಮ್ ಹಾಗೆ ಹೀಗೆ ಅಂತ ಬಂದು ಶಾಪಲ್ಲಿ ಹೇಳ್ತಿರ್ತೀರ, ಬಟ್ ನಮ್ಮದು ಆ ಪ್ರಾಡಕ್ಟ್ ಡೆಫಿನೆಟ್ಲಿ ಅಲ್ವೇ ಅಲ್ಲ. ಪ್ಯೂರ್ ಪಂಚಲೋಹಕ್ಕೆ ನಿಮಗೆ 5 mm ಥಿಕ್ನೆಸ್ ಹಾಕಿರ್ತೀವಿ. ಕೆಲವೊಂದು ಚೈನ್ಗೆ ನಿಮಗೆ ಪ್ಯೂರ್ ಗೋಲ್ಡ್ ಏನಿರುತ್ತೆ ಅದರಲ್ಲಿ ಮಿಲಿಗ್ರಾಮಲ್ಲಿ ನಾವು ಪ್ಯೂರ್ ಪಾಲಿಷ್ನ ಕೂಡ ಮಾಡಿಸಿರ್ತೀವಿ. ಸೊ ಈ ಥರದ್ರಲ್ಲಿ ನಮ್ಮದು ಜೆನ್ಯೂನ್ ಆಗಿರುತ್ತೆ, 100% ಪಂಚಲೋಹದಾಗಿರುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದಕ್ಕೂ ಇದಕ್ಕೂ ನೋಡಲಿಕ್ಕೆ ಎಲ್ಲ ಒಂದೇ ಥರ ಅನಿಸುತ್ತೆ, ಬಟ್ ಪಂಚಲೋಹದ್ದು ಇರುತ್ತೆ, ಇದರ ಕಾಪಿನೂ ಕೂಡ ಮಾಡ್ತಿದ್ದಾರೆ. ಸೊ ನೀವು ಕನ್ಫ್ಯೂಸ್ ಆಗ್ದೇ ಜೆನ್ಯೂನ್ ಏನು ಬೇಕು ನೀವು ಆರಾಮಾಗಿ ಬಂದು ಶಾಪಿಗೆ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ, ಆರಾಮಾಗಿ ಬೈ ಮಾಡಿ ಅಂತ ಕೇಳ್ಕೊಳ್ತೇನೆ. ಸೊ ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತೇನೆ. ಮೊದಲು ಸವಿತಮ್ ಚೈನ್ಗೆ 5+1 ಇರೋ ಅಂಥ ಚೈನ್ ಆಗಿರುತ್ತೆ ನೋಡಿ. ಇದು 5+1. ಇದರಲ್ಲಿ ಸೈಜಸ್ ಬಂದು ನಿಮಗೆ 24, 28 ಮತ್ತು 30 ಇಂಚಸಲ್ಲಿ ಮೂರು ಸೈಜಸಲ್ಲಿ ಇರುತ್ತೆ. ಕೆಲವೊಂದು ಸಾರಿ ನಿಮಗೆ ಅನ್ಪಾಲಿಷಲ್ಲಿ ಬೇಕಂದರೆ ಮೊದಲೇ ಹೇಳಬೇಕಾಗುತ್ತೆ, ಅನ್ಪಾಲಿಷಲ್ಲಿ ಬೇಕು ಮ್ಯಾಮ್ ನನಗೆ ತರಿಸ್ಕೊಡಿ ಅಂದರೆ ತರಿಸ್ಕೊಡ್ತೀವಿ. ಈಗ ಪ್ರೆಸೆಂಟ್ ಅವೈಲೇಬಲ್ ಸ್ಟಾಕ್ ಇರೋ ಅಂಥದ್ದು ಇದರಲ್ಲಿ ಅನ್ಪಾಲಿಷಲ್ಲಿ 24 ಇಂಚಸ್ ಇದೆ, 5+1 ಅಂಥದ್ದು. ಸೊ ಲುಕ್ಕಿಂಗ್ ವೈಸ್ ಯಾವ ರೀತಿ ಬರುತ್ತೆ ಅಂತ ಹೇಳಿ, ಇದು ತುಂಬ ತೀರಾ ದಪ್ಪ ಅಂತ ಏನಿಲ್ಲ, ಬಟ್ ಇದು ತಾಲಿ ತಡಿಯೋಕ್ಕೆ ಅಂತಲೇ ಇಷ್ಟು ಮಿನಿಮಮ್ ಸೈಜ್ ಇರುತ್ತೆ, ಮೀಡಿಯಮ್ ಸೈಜಸಲ್ಲಿ ಇರುತ್ತೆ. ಇನ್ನೂ ಸಣ್ಣ ಮಾಡಿಸ್ತಾ ಇದ್ವಿ ಮೊದಲೆಲ್ಲ, ಬಟ್ ಅದೇನಾಗುತ್ತೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಆಗ ಸುಮ್ಮನೆ ಇಷ್ಟು ಅಮೌಂಟ್ ಕೊಟ್ಟು ನಮ್ಗೆ ಲಾಸ್ ಆಗೋದು ಬೇಡ ಅಂತ ಹೇಳಿ ಇದು ಮೀಡಿಯಮ್ ಸೈಜಸಲ್ಲಿ ಇಷ್ಟು ದಪ್ಪ ಬರೋಂಥ, ದಪ್ಪ ಅಂದರೆ ತೀರಾ ದಪ್ಪ ಅಂತಲ್ಲ, ರೆಗ್ಯುಲರಲ್ಲಾಗಿ ನಾವು ಒಂದು 35 ಗ್ರಾಮ್ಸಿಂದ ಒಂದು 40 ಗ್ರಾಮ್ಸ್ಗೆ ಏನಾದ್ರು ಗೋಲ್ಡಲ್ಲಿ ಏನಾದ್ರು ಚೈನ್ನ ಮಾಡಿಸ್ಕೊಂಡ್ರೆ ಎಷ್ಟು ಲೆಂತು ಬಿಡ್ತು ಬರುತ್ತೋ ಅಷ್ಟೇ ದಪ್ಪ ಬರೋವಂತಹ ಒಂದು ಚೈನ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಇದು ಬಂದು ನಿಮಗೆ 5+1 ಆಗಿರೋ ಅಂಥದ್ದು. ಅದೇ ರೀತಿಯಾಗಿ ಇದರಲ್ಲಿ ನಿಮಗೆ 10+1 ಕೂಡ ಇರುತ್ತೆ.
ನಾನು ತೋರಿಸ್ತಾ ಹೋಗ್ತೇನೆ ನಿಧಾನವಾಗಿ ನಿಧಾನವಾಗಿ ನೋಡ್ಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ನಾನು ಹಾಕಿರೋದು ಬಂದು 5+1. ಇದು ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ 10+1 ಆಗಿರುತ್ತೆ. ನಿಮಗೆ ಗೊತ್ತ ಏನು ಹಂಗಂದರೆ ಅಂತಲೂ ಕೇಳ್ಬೋದು. ಸೊ ಇದನ್ನು ನಾನು ಫುಲ್ ಕ್ಲಿಯರಾಗಿ ಹೇಳ್ತೀನಿ ನೋಡಿ. ಇಲ್ಲಿ ಎರಡನ್ನೂ ಹಿಡ್ಕೊಂಡ್ರೆ ನಿಮಗೆ ಇಲ್ಲಿ 5+1ಗೂ 10+1ಗೂ ಇದು ಡಿಸ್ಟೆನ್ಸ್ ಏನಿರುತ್ತೆ, ಈ ಬಿಟ್ಟಿಂದ ಈ ಬಿಟ್ಟವರೆಗೆ ಡಿಸ್ಟೆನ್ಸ್ ಏನಿರುತ್ತೆ ಅದನ್ನು 10+1 ಅಥವಾ 5+1 ಅಂತ ಹೇಳುವಂಥದ್ದು. ಸೊ ಇದರಲ್ಲಿ ನಿಮಗೆ ಎರಡೂ ಥರನೂ ಇದೆ. 5+1 ಅಂತ ಹೇಳಿದ್ರೆ ಐದಕ್ಕೆ ಬಿಟ್ ಐದು ಐದಕ್ಕೆ ಡಿಸ್ಟೆನ್ಸ್ ಇರೋವಂಥದ್ದು ಬಿಟ್ ವೈಸು. ಇದು 10+1 ನೋಡಿ, ಇಲ್ಲಿಂದ ಇಲ್ಲಿಗೆ ಏನು ಬರುತ್ತೆ ಡಿಸ್ಟೆನ್ಸ್ ಇರುತ್ತಲ್ಲ, ಇದನ್ನು 10+1 ಅಂತೀವಿ. ಇದರಲ್ಲಿ 20+1, 15+1 ಅಂತೆಲ್ಲ ಬರ್ತಾ ಇರುತ್ತೆ, ಡಿಸೈನ್ ವೈಸ್ ಮೇಲೆ ಡಿಪೆಂಡ್ ಆಗ್ತಾ ಹೋಗೋಂಥದ್ದು. ಇದು ಬಂದು 10+1 ಇರುತ್ತೆ. ಇದರಲ್ಲೂ ಕೂಡ ನಿಮಗೆ 24, 30 ಇಂಚಸ್ಸು ಮತ್ತು 28 ಇಂಚಸ್ಸು ಮೂರು ಸೈಜಸಲ್ಲಿ ಕೂಡ ಅವೈಲೇಬಲ್ ಇದೆ. ಬಟ್ ಪಾಲಿಷಲ್ಲಿ ಇರೋವಂಥದ್ದು. ಅನ್ಪಾಲಿಷ್ ಬೇಕು ಅಂದರೆ ನಾನು ಮೊದಲೇ ಇನ್ಫಾರ್ಮ್ ಮಾಡಿ ನೀವು ಅಮೌಂಟ್ನ ಪೇ ಮಾಡಿ ಬೈ ಮಾಡಬೇಕಾಗತ್ತೆ. ಸೊ ಇದು ಒಂದು ಡಿಸೈನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಲುಕ್ಕಿಂಗ್ ವೈಸ್ ಇರುತ್ತೆ. ಸ್ವಲ್ಪ ಡಿಸ್ಟೆನ್ಸ್ ವೇರ್ ಮಾಡ್ತೀವಿ ಅಂದರೆ ಇದು ಒಂದು ಚೈನ್ನ ನೀವು ಬೈ ಮಾಡ್ಬೋದು. ಸವಿತಮ್ ಚೈನಲ್ಲಿ ನೀವು ಆಲ್ಮೋಸ್ಟ್ ಗೋಲ್ಡ್ ಡಿಸೈನಲ್ಲಿ ಏನು ನೋಡ್ತೀರಾ ಅದೇ ಡಿಸೈನ್ ಟ್ರೆಂಡಿಂಗಲ್ಲಿ ಏನಿರುತ್ತೆ ಅದೇ ಡಿಸೈನ್ನ ನಾವು ಕಾಪಿ ಮಾಡಿ ನಿಮಗೆ ಪಂಚಲೋಹದಲ್ಲಿ ಮಾಡಿಸ್ಕೊಡ್ತಾ ಇರೋಂಥದ್ದು. ಸೊ ನಿಮಗೆ ಯಾವ್ದಾದ್ರು ಒಂದು ಡಿಸೈನ್ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ. ನಾನು ಶಾಪ್ ಅಡ್ರೆಸ್ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಇಲ್ಲಾಂದರೆ ಶಾಪಿಗೆ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ನಿಮಗೂ ಟ್ರಸ್ಟ್ ಬರುತ್ತೆ ಅನ್ನೋದ್ರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡಿ. ಇಲ್ಲ ಟ್ರಸ್ಟ್ ಇದೆ ನಾನು ಓಕೆ ಆನ್ಲೈನಲ್ಲಿ ಬೈ ಮಾಡ್ತೀನಿ ಅಂದ್ರೂ ಕೂಡ ಬೈ ಮಾಡ್ಬೋದು. ಬಟ್ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದು ಬಂದು ನಿಮಗೆ ಸವಿತಮ್ ಚೈನಲ್ಲಿ ನಿಮಗೆ ಇದು ಬಂದು ನಿಮಗೆ 15 ಪ್ಲಸ್ಗೆ ನೋಡಿ, 15 ಪ್ಲಸ್ಗೆ ನಿಮಗೆ ಡಬಲ್ ಬಿಟ್ ಹಾಕಿ ಮಾಡಿರೋ ಅಂಥದ್ದು. ಸೊ ಇದು ಡಬಲ್ ಬಿಟ್ ಇರುತ್ತೆ, 15 ಇರುತ್ತೆ ಲೆನ್ ಡಿಸ್ಟೆನ್ಸ್ ವೈಸು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದೇ ತೊಗೊಳ್ಬೋದು, ಆದರೆ ಲೆಂತ್ ವೈಸ್ ಆಗಲಿ ಫಿನಿಶಿಂಗ್ ವೈಸ್ ದಪ್ಪ ಇಲ್ಲಿ ತುಂಬ ಹಂಗೆ ಇರುತ್ತೆ. ಬಟ್ ಎಂತ ಹೇಳಿದರೆ ನಿಮಗೆ ಇಲ್ಲಿ ಡಿಸ್ಟೆನ್ಸಲ್ಲಿ ಏನಿರುತ್ತೆ, ಇದು 10+1, 5+1, ಡಬಲ್ ಬಿಟ್ಟು 15+1 ಅಥವಾ 20+1 ಅಂತ ಈ ಥರ ಎಲ್ಲ ಬರೋವಂಥದ್ದು. ಇದು ಈ ಥರದ್ರಲ್ಲಿ ನಿಮಗೆ ಮೂರು ಡಿಸೈನಲ್ಲಿ ಅವೈಲಬಲ್ ಇರೋವಂಥದ್ದು. ಮೂರು ಡಿಸೈನಲ್ಲೂ ನಿಮಗೆ 24, 28 ಮತ್ತು 30 ಇಂಚಸಲ್ಲಿ ಇರುತ್ತೆ. ಸೊ ನೀವು ಯಾವುದು ಇಂಚಸ್ ಬೇಕು ಅಂತ ನೋಡಿಕೊಂಡು ಬೈ ಮಾಡ್ಬೋದು. ಬಟ್ ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಮೊದಲು ನಿಮಗೆ 30 ಇಂಚಸ್ ಲೆಂತ್ ಇರುತ್ತೆ. 28 ಅಂದರೆ ಈ ಲೆಂತಿಗೆ ಬರುತ್ತೆ, 24 ಅಂದರೆ ಇಲ್ಲಿಗೆ ಬರುತ್ತೆ. ನನಗೆ ನನ್ನ ಹೈಟ್ ಇರೋರಿಗೆ ಸ್ವಲ್ಪ ಹೈಟು ಪರ್ಸನಾಲಿಟಿ ಇದ್ದರು ಈ ಒಂದು 30 ಇಂಚಸ್ನ ನೀವು ಬೈ ಮಾಡಬೇಕಾಗುತ್ತೆ. ನೀವು ಶಾರ್ಟ್ ಇದ್ದಾರೆಲ್ಲ ಆದರೆ ಇದು ಲೆಂತ್ ಆಗುತ್ತೆ. ಸೊ ನೀವು ನೋಡಿಕೊಂಡು 28 ಬೇಕಾ ಇಲ್ಲ 24 ಬೇಕಾ ಅಂತ ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಸೊ ಇದು ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಡಬಲ್ ಬಿಟ್ಟಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದಾದರೆ ಈ ಟೈಪಲ್ಲಿ ಇರುತ್ತೆ. ತಾಲಿನೂ ಬೇಕಾದ್ರೆ ಸಿಗುತ್ತೆ, ಪಂಚಲೋಹದಲ್ಲಿ ನಿಮಗೆ ಸಿಂಗಲ್ ತಾಲಿಗಳು ಸಿಗುತ್ತೆ. ಆದರೆ ಅನ್ಪಾಲಿಷಲ್ಲಿ ಇದೆ ಈಗ ಪ್ರೆಸೆಂಟ್ ನಮ್ಮ ಕಡೆ ಇರೋಂಥದ್ದು ನೋಡಿ ಈ ಥರ ಬರುತ್ತೆ. ಇದು ಡಬಲ್ ಬಿಟ್ ಅಂದರೆ ಈ ಥರ ಬಂದು ನಿಮಗೆ ಡಿಸ್ಟೆನ್ಸ್ ವೈಸು ಮತ್ತು ಲುಕ್ಕಿಂಗ್ ವೈಸ್ ಈ ರೀತಿ ಇರೋಂಥದ್ದು. ಇದಕ್ಕೆ ನೀವು ತಾಲಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳಿ ಈ ಮೀಡಿಯಮ್ ಸೈಜಸಲ್ಲಿ ಮಾಡಿಸೋವಂಥದ್ದು. ದಪ್ಪ ಆಯಿತು ಅಂತೆಲ್ಲ ಅನ್ಕೋಬೇಡಿ, ಇದು ಕರೆಕ್ಟ್ ಸೈಜ್ ಇದೆ. ಇದಕ್ಕಿಂತ ಸಣ್ಣ ಮಾಡಿಸಿದಾಗ ನಿಮ್ಗೆ ಏನಾಗುತ್ತೆ, ಕಟ್ಟಾಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ನಾವು ಸಣ್ಣ ಇದನ್ನ ಸ್ಟಾಪ್ ಮಾಡಿರೋ ಅಂಥದ್ದು. ಇದಾದರೆ ನೋಡಿ ಗಟ್ಟಿ ಬರುತ್ತೆ, ಇದೆಲ್ಲ ಗಟ್ಟಿ ಬರುತ್ತೆ. ಸೊ ಆರಾಮಾಗಿ ವೇರ್ ಮಾಡ್ಬೋದು. ಎಸ್, ಅದೇ ರೀತಿಯಾಗಿ ರೋಪ್ ಡಿಸೈನಲ್ಲಿ ನೋಡ್ತಾ ಇರ್ಬೋದಲ್ಲ ನೀವು. ಇದರಲ್ಲಿ ನಿಮಗೆ ಪಾಲಿಶ್ ಆ್ಯಂಡ್ ಅನ್ಪಾಲಿಶ್ ಎರಡೂ ಕೂಡ ಸಿಗುತ್ತೆ. ಇದು ನಿಮಗೆ 30 ಇಂಚಸ್ ಲೆಂತಿ ಬರೋ ಅಂಥದ್ದು ನೋಡಿ, 30 ಇಂಚಸ್ ಲೆಂತಿ ಬರುತ್ತೆ. ಇದಕ್ಕೆಲ್ಲ ನಿಮಗೆ 1 ಇಯರ್ ವ್ಯಾರಂಟಿ ಬರೋ ಅಂಥದ್ದು. ಸೊ ನೋಡ್ತಾ ಇರ್ಬೋದಲ್ಲ, ಇದು ಗಟ್ಟಿ ಎಲ್ಲ, ಇದು ಉಕ್ಕೆಲ್ಲ ಯಾವ ರೀತಿ ಬರುತ್ತೆ ಅಂತ ನೋಡಿ, ತುಂಬ ಚೆನ್ನಾಗಿರುತ್ತೆ ಉಕ್ಕೆಲ್ಲ. ಇನ್ನು ಪೈಪಿಂಗು ಕೂಡ ಸಪೋರ್ಟಿಗೆ ಕೊಟ್ಟಿರ್ತೀವಿ. ಸೊ ಇದನ್ನು ನೋಡ್ತಾ ಇರ್ಬೋದಲ್ಲ, ಈ ಟೈಪಲ್ಲಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಅಂಥದ್ದು. ಈ ಥರದ್ದು ಸರಗಳನ್ನ ನೀವು ಯೂಸ್ ಮಾಡೋದ್ರಿಂದ ಅನ್ಪಾಲಿಷಲ್ಲಾದರೂ ತೊಗೋಬೋದು, ಪಾಲಿಷಲ್ಲಾದರೂ ತೊಗೋಬೋದು. ಬಟ್ ಅನ್ಪಾಲಿಷ್ ಏನಂತ ಹೇಳಿದ್ರೆ ಕೆಲವ್ರಿಗೆ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗಲ್ಲ. Because dehydration body ಇರೋರಿಗೆ ಅದು ಕೆಲವರು ಕಪ್ಪಾಗೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ಬೈ ಮಾಡಿ. ಅದು ಅನ್ಪಾಲಿಷ್ ಬೇಕಂದರೆ ಅನ್ಪಾಲಿಷ್ ಆದರೂ ತೊಗೊಳ್ಳಿ ಸೆಟ್ ಆಗೋರಿಗೆ. ಇಲ್ಲ ಅಂತ ಹೇಳಿದ್ರೆ ಪಾಲಿಷ್ ತೊಗೊಂಡು ನಿಮಗೆ ಪಾಲಿಷಲ್ಲಾದರೂ 1 ಇಯರ್ ವ್ಯಾರಂಟಿ ಇರುತ್ತೆ. ಪಾಲಿಷ್ ಹೋದ್ಮೇಲೆ ಬೇಕಾದ್ರೆ ನೀವು ಸ್ವಲ್ಪ ದಿನ ಟ್ರೈ ಮಾಡಿ ಸೆಟ್ ಆಗುತ್ತೆ ಅನ್ನೋದ್ರೆ ಅನ್ಪಾಲಿಷ್ನೇ ಕಂಟಿನ್ಯೂ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಪಾಲಿಷ್ ಕೂಡ ಹಾಕಿಸ್ಕೊಳ್ಬೋದು. ನೆಕ್ಸ್ಟ್ ಬಂದು ಈ ಒಂದು ಕಟಿಂಗ್ ಇದು. ಇದಂತೂ ಎಷ್ಟು ಗಟ್ಟಿ ಬರುತ್ತೆ ಅಂದರೆ ತುಂಬ ಅಂದರೆ ತುಂಬ ಗಟ್ಟಿ ಆಗುತ್ತೆ. ಪ್ರೆಸೆಂಟ್ ಈಗ 28.5 ಇರೋ ಅಂಥದ್ದು. ಇದು ಸ್ವಲ್ಪ ಒಂದು ಅರ್ಧ ಇಂಚು ಜಾಸ್ತಿ ಬಂದುಬಿಟ್ಟಿದೆ, 28.5 ಇದೆ ನೋಡಿ. ಈ ಕಟಿಂಗಲ್ಲೂ ನಿಮಗೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಇದು ಈ ಟೈಪಲ್ಲಿ ಬರುತ್ತೆ. ಇದೆಲ್ಲ ಹಳೆ ಕಾಲದಂತನೂ ಇರೋವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರೋ ಅಂಥ ಈ ಒಂದು ಡಿಸೈನಲ್ಲಿ ನೀವು ಇಟ್ಕೊಂಡ್ರೆ ಪಾಲಿಶ್ ಹೋದ್ಮೇಲೆ ಕೂಡ ಅನ್ಪಾಲಿಷ್ನು ಯೂಸ್ ಮಾಡ್ಬೋದು, ಇಲ್ಲ ಪಾಲಿಶ್ ಹಾಕಿಸಿ ಕೂಡ ಯೂಸ್ ಮಾಡ್ಬೋದು. 28 ಇಂಚಸ್ ಅಂದರೆ 28.5 ಇದೆ ಇದು. ಇದು ಇಲ್ಲಿ ತನಕ ಬರೋ ಅಂಥದ್ದು. 30 ಇಂಚಸ್ ಅಂದರೆ ಇನ್ನೂ ಲೆಂತಿ ಬರುತ್ತೆ ನೋಡಿ. 30 ಇಂಚಸ್ ಅಂದರೆ ಇಲ್ಲಿಗೆ ಬರುತ್ತೆ, 28 ಅಂದರೆ ಇಲ್ಲಿಗೆ ಬರುತ್ತೆ. ನೀವು ತಾಲಿ ಹಾಕಿದಾಗ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ. ಸೊ ನೋಡಿಕೊಂಡು ನಿಮ್ಗೆ ಯಾವ್ದು ಇಂಚ್ ಬೇಕು, ಯಾವ ಡಿಸೈನ್ ಬೇಕು ಅನ್ನೋದನ್ನು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಈ ಒಂದು ಕಟಿಂಗಲ್ಲಿಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಸಣ್ಣ ಬರುತ್ತೆ, ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸಣ್ಣ ಇರುತ್ತೆ ಮತ್ತು ಗಟ್ಟಿನೂ ಬರುತ್ತೆ ಇದು. ಇನ್ನು ಟೈರ್ ಕಟಿಂಗ್ ನೀವೇನು ನೋಡಿ, ಸಾರಿ ರೋಪ್ ಕಟಿಂಗಲ್ಲಿ ನೋಡಿದ್ರಲ್ಲ, ಹಗ್ಗ ಚೈನ್ ಅಂತಲೂ ಕೂಡ ಹೇಳ್ತಾರೆ ಇದನ್ನು. ಇದು ಕೂಡ ನಿಮಗೆ ಒಳ್ಳೆ ಬಾಳ್ಕೆಯಲ್ಲಿ ಬರುವಂತಹ ಒಂದು ಚೈನ್ ಅಂತಲೇ ಹೇಳ್ಬೋದು ನೋಡಿ. ಇದು ನಿಮಗೆ 30 ಇಂಚು ಸಿಗುತ್ತೆ ಮತ್ತು 26 ಸಿಗುತ್ತೆ. 24 ಮೊದಲು ಮಾಡಿಸ್ತಿದ್ವಿ, ಈಗ ಮಾಡಿಸ್ತಾ ಇಲ್ಲ. 26 ಆದರೆ ಎಲ್ಲರಿಗೂ ಸೆಟ್ ಆಗುತ್ತೆ ಅಂತ ಹೇಳಿ ಮಾಡಿಸ್ತಾ ಇರೋ ಅಂಥದ್ದು 26ಅಲ್ಲಿ.
ನೋಡಿ, ಇದು ಬಂದು 26 ಆಗಿರುತ್ತೆ, ಇದು ಬಂದು 30 ಆಗಿರುತ್ತೆ. ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ. ನಿಮಗೆ 26 ಬೇಕಂದರೆ 26 ತೊಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ 30 ಬೇಕಂದರೆ 30 ತೊಗೋಬೋದು. ಪಾಲಿಶು ಮತ್ತು ಅನ್ಪಾಲಿಶು ಎರಡರಲ್ಲೂ ಕೂಡ ಅವೈಲಬಲ್ ಇದೆ. ಬೇಕಂದರೂ ಎರಡರಲ್ಲಿ ಯಾವ್ದು ಬೇಕೋ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ನೆಕ್ಸ್ಟ್ ಡಿಸೈನ್ ಬಂದು ಇದು ಬಂದು 26 ಇಂಚಸ್ಸು. ನೋಡಿ, ಇದು ಬಂದು 26 ಇಂಚಸ್ಸು. ಇದು ಕೂಡ ಹಗ್ಗದ ಚೈನು, ಬಟ್ ಸ್ವಲ್ಪ ಲಿಟ್ರಲಿ ಚೇಂಜ್ ಇದೆ. ಇದು ಫುಲ್ಲು ಸುತ್ತಿರ್ತಾರೆ, ಇದು ಗಟ್ಟಿ ಬಂದಿರುತ್ತೆ. ಇದಕ್ಕೆ ಸ್ವಲ್ಪ ಲೇಯರ್ ನಿಮಗೆ ಸ್ವಲ್ಪ ಲೈಟ್ಲಿ ಇರುತ್ತೆ, ಬಟ್ ಗಟ್ಟಿ ಇದೆ. ಇದನ್ನು ಸ್ವಲ್ಪ ಇದು ದಪ್ಪನೂ ಕೂಡ ಇದೆ. ಸ್ವಲ್ಪ ಈ ಸೈಜಸಲ್ಲಿ ಲೈಕ್ ಮಾಡೋರು ಡೆಫಿನೆಟ್ಲಿ ಈ ಒಂದು ಚೈನ್ನ ನೀವು ಬೈ ಮಾಡ್ಬೋದು. ಇದು ಕೂಡ ಲುಕಿಂಗ್ ವೈಸ್ ಚೆನ್ನಾಗಿರೋ ಅಂಥದ್ದು. ಇದು ಬಂದು ನಿಮಗೆ 26 ಇಂಚಸ್ ಇರೋದ್ರಿಂದ ಆಲ್ಮೋಸ್ಟ್ ನನ್ನಷ್ಟು ಹೈಟ್ ಇರೋರು ಕೂಡ ಕ್ಯಾರಿ ಮಾಡ್ಬೋದು. Because ಇದು ದಪ್ಪ ಇರೋದ್ರಿಂದ ಇಷ್ಟು ಸಾಕು. 30 ಎಲ್ಲ ಆದರೆ ನಮಗೆ ಹೆವಿನೂ ಅನಿಸುತ್ತೆ, ಮತ್ತು ವೆಯ್ಟು ಇದ್ದಾಗ ನಮಗೂ ನೆಕ್ಕೆಲ್ಲ ಪೇಯ್ನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಬೇಡ ನಮಗೆ, ಹಾಗಾಗಿ ಇದು 26 ಇಂಚಸ್ಸು ನನ್ನ ಹೈಟ್ ತಕ್ಕನಾಗಿ ಬರೋ ಅಂಥದ್ದು. ಇಷ್ಟು ಬರುತ್ತೆ ನೋಡಿ. ಇಲ್ಲಿಗೆ ತಾಲಿ ಹಾಕಿದಾಗ ಒಂದಿಷ್ಟು ಇಲ್ಲಿ ತನಕ ಬರುತ್ತೆ. ತಾಲಿನಾರು ಹಾಕ್ಬೋದು, ಇಲ್ಲ ಸ್ಯಾರಿ ಮೇಲೆ ಪೆಂಡೆಂಟ್ಗಳನ್ನಾದರೂ ಹಾಕಿ ವೇರ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ದಪ್ಪ ವೈಸ್ ಹೇಳೋದಾದರೆ ನೋಡಿ, ಕ್ಲೋಸಪ್ಪಿಂದನೇ ತೋರಿಸ್ತೀನಿ ಇಷ್ಟು ದಪ್ಪ ಇರೋ ಅಂಥದ್ದು. ನೋಡಿ, ಇದು ಲಾಸ್ಟ್ ಟೈಮು ನಿಮಗೆ ಒಂದು ರೀಲ್ಸಲ್ಲಿ ನಾನು ಈ ಒಂದು ಚೈನ್ನ ಅಪ್ಲೋಡ್ ಮಾಡಿದ್ದೆ. ತುಂಬ ಬೇಗ ಸೋಲ್ಡ್ ಔಟ್ ಆಗಿತ್ತು. ಮತ್ತೆ ಇದನ್ನು ರೀಸ್ಟಾಕ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲ ಅಂದರೆ ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ಇದು ಯುನಿಸೆಕ್ಸು, ಇಬ್ಬರು ಹಾಕೋಬೋದು, ಹುಡುಗ ಮತ್ತು ಹುಡುಗಿ ಇಬ್ಬರು ಹಾಕೊಳ್ಳೋದ್ರಿಂದ ಈ ಒಂದು ಚೈನ್ ಅಂತೂ ತುಂಬಾ ತುಂಬ ಚೆನ್ನಾಗಿದೆ. ನಾವು ತಾಲಿನಾದರೂ ಹಾಕೋಬೋದು, ಇಲ್ಲ ಅಂತಂದರೆ ಪೆಂಡೆಂಟ್ಗಳು ಹಾಕಿ ಸ್ಯಾರಿ ಮೇಲೆ ಹಾಕೋಕ್ಕೂ ಈ ಒಂದು ಚೈನ್ ತುಂಬ ಚೆನ್ನಾಗಿರುತ್ತೆ. ತಾಲಿ ಬೇಡ ಅಂತ ಅಂದರೆ ಪೆಂಡೆಂಟ್ ಹಾಕ್ಬೋದು. ಎರಡೂ ಥರನೂ ಆಪ್ಷನಲ್ಲಿ ಇರೋದ್ರಿಂದ ನಮಗೆ ಸೊ ಯಾವ ಥರ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಈ ಚೈನ್ ಆದರೂ ಕೂಡ ಬುಕ್ ಮಾಡ್ಕೋಬೋದು. ಇದರ ಸಣ್ಣ ದಪ್ಪ ಎರಡೂ ಥರನೂ ಇದೆ. ಇದು ನೋಡಿ, ಇದು ನಾನು ಹಾಕಿರೋದು ಬಂದು ಹಗ್ಗದ ಚೈನಲ್ಲಿ ಒಂದು ಡಿಸೈನ್ ತೋರಿಸಿದ್ನಲ್ಲ, ಅದರಲ್ಲಿ ಸ್ವಲ್ಪ ದಪ್ಪ ಸೈಜ್ ಬರುತ್ತೆ, ಅದರಲ್ಲಿ ನಿಮಗೆ ಸಣ್ಣ ಸೈಜ್ ಬರುತ್ತೆ. ಸಣ್ಣ ಅಂದರೆ ತೀರಾ ಸಣ್ಣ ಅಲ್ಲ, ಮೀಡಿಯಮ್ ಅಂತಲೇ ಹೇಳ್ಬೋದು. ನೋಡಿ, ಎರಡೂ ಸೈಜಸ್ಸಲ್ಲೂ ನಿಮ್ಗೆ ಅವೈಲಬಲ್ ಇದೆ. ಲೆಂತ್ ಬಂದು ಸೇಮ್ ಲೆಂತೇ ಇರೋವಂಥದ್ದು. ಸೊ ನಿಮಗೆ ಇದರಲ್ಲಿ ನೆಕ್ಸ್ಟು ಡಿಸೈನ್ ಬಂದು ಟೈರ್ ಕಟಿಂಗ್ ಅಂತಲೇ ಹೇಳ್ಬೋದು. ಈ ಟೈರ್ ಕಟಿಂಗ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಟ್ರೆಡಿಷನಲ್ ಆಗಿ ಇನ್ನೂ ಈಗಲೂ ಇರುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ಇನ್ನು ಬಾಳಿಕೆ ವೈಸ್ ಅಂತೂ ತುಂಬ ಅಂದರೆ ತುಂಬ ಬಾಳಿಕೆ ಬರುವಂಥದ್ದು. ಪಾಲಿಶ್ ಆದರೂ ತೊಗೋಬೋದು, ಅನ್ಪಾಲಿಶ್ ಆದರೂ ತೊಗೋಬೋದು. ಬಟ್ ಅನ್ಪಾಲಿಶ್ ಬೇಕು ಅಂದರೆ ಮೊದಲೆಲ್ಲ ಸ್ಟಾಕ್ ಇಡ್ತಾ ಇದ್ವಿ, ಈಗೆಲ್ಲ ಅನ್ಪಾಲಿಶೇ ಕೇಳ್ತಾ ಇರೋದ್ರಿಂದ ಜಾಸ್ತಿ ಪಾಲಿಶ್ನೇ ಕೂಡ ಮಾಡಿಸ್ತಾ ಇದ್ದೀವಿ. ಬೇಕಂದ್ರೆ ಮೊದಲೇ ಹೇಳಿ ಸ್ಕ್ರೀನ್ಶಾಟ್ ಹೊಡೆದು ಅಮೌಂಟ್ನ ಪೇ ಮಾಡಿಕೊಟ್ರೆ ನಾವು ಅನ್ಪಾಲಿಷಲ್ಲಿ ಕೂಡ ನಿಮಗೆ ತರಿಸ್ಕೊಡ್ತೀವಿ. ನೋಡ್ತಾ ಇರ್ಬೋದಲ್ಲ, ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಕಂಪ್ಲೀಟು ನಿಮಗೆ ಪ್ಲೈನ್ ಚೈನ್ಗಳನ್ನ ಶೋ ಮಾಡ್ತಾ ಇರೋಂಥದ್ದು. 30 ಇಂಚಸ್ಸು ಮತ್ತು 24, 28, 26 ಈ ನಾಲ್ಕು ಸೈಜಸಲ್ಲಿ ನಿಮ್ಗೆ ಅವೈಲಬಲ್ ಇರೋವಂಥದ್ದು. ಕೆಲವೊಂದು ಡಿಸೈನು ಕೆಲವೊಂದು ಇಂಚಸಲ್ಲಿ ಇರುತ್ತೆ, ಕೆಲವೊಂದು ಡಿಸೈನು 30ನಲ್ಲೂ ಇರುತ್ತೆ. ನೀವು ನೋಡಿಕೊಂಡು ಯಾವ್ದು ಬೇಕು ಬುಕ್ ಮಾಡ್ಕೊಳ್ಳಿ.
ಸೊ ನೆಕ್ಸ್ಟು ಬಂದು ನಿಮಗೆ ಮೋಕ್ ಚೈನ್ಗಳನ್ನ ಶೋ ಮಾಡ್ತಾ ಇದ್ದೀನಿ. ಇದು ಕೂಡ ನಿಮಗೆ ಪಂಚಲೋಹದ್ದೇ ಆಗಿರುತ್ತೆ. ಯಾವುದೇ ರೀತಿ 1 ಗ್ರಾಮ್ ಗೋಲ್ಡ್ ಆಗಲಿ ಅಥವಾ ಮಾಮೂಲಿ ಪ್ರೀಮಿಯಂ ಕ್ವಾಲಿಟಿ ಆಗಲಿ ಯಾವುದೂ ಇರೋದಿಲ್ಲ. ಇದೆಲ್ಲ ಕಂಪ್ಲೀಟ್ ಪಂಚಲೋಹದಲ್ಲೇ ಮಾಡಿಸಿರೋ ಅಂಥದ್ದು. ಸೊ ಇದರಲ್ಲಿ ನಿಮಗೆ ಈಗ 26ಅಲ್ಲಿ ಮಾಡಿಸಿದ್ವಿ, ಈಗ 28ಅಲ್ಲಿ ಕೂಡ ಟ್ರೈ ಮಾಡ್ತಾಯಿದ್ವಿ. ಸ್ವಲ್ಪ ಹೈಟು ಪರ್ಸನಾಲಿಟಿ ಇದ್ದಿದ್ದವ್ರಿಗೆ ಚೆನ್ನಾಗಿರಲಿ ಅಂತ ಕೂಡ 28ಅಲ್ಲಿ ಕೂಡ ಟ್ರೈ ಮಾಡ್ತಾ ಇರೋ ಅಂಥದ್ದು. ಸೊ ಈ ಥರದ್ದು ಚೈನ್ಗಳು ನಿಮಗೆ ಹಗ್ಗ ಚೈನ್ಗೆ ಮೋಕ್ ಬಂದಿರೋ ಅಂಥದ್ದು ನೋಡಿ. ಸೊ ಈ ಒಂದು ಡಿಸೈನಲ್ಲಿ ನಿಮಗೆ ಒಂದು ಮೀಡಿಯಮ್ ಸೈಜ್ ಹಗ್ಗದ ಚೈನ್ಗೆ ನಿಮಗೆ ಈ ಥರ ಪಿಕಾಕ್ ಡಿಸೈನಲ್ಲಿ ಇರೋವಂಥದ್ದು. ಸೊ ಇದು ಕೂಡ ನಿಮಗೆ ವೇರ್ ಮಾಡಿ ಶೋ ಮಾಡ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಇದು ಸೈಡ್ ಮೊಕ್ಕಳಾಗಿರೋದ್ರಿಂದ ಪ್ರೀಮಿಯಂ ಕ್ವಾಲಿಟಿಲಿ ಪಾಲಿಶ್ ಇರೋವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸೈಡ್ ಮೊಕ್ಕಿರುತ್ತೆ. ಇದೆಲ್ಲ ಸ್ವಲ್ಪ ಶಾರ್ಟ್ ಆಗಿದ್ದು ತಿನ್ನಾಗಿದ್ದವ್ರಿಗೆ ಲುಕ್ ಚೆನ್ನಾಗಿ ಬರೋ ಅಂಥದ್ದು. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಹೈಟ್ ಆಗಿರೋರಿಗೆ ಇದಷ್ಟು ಲುಕ್ ಬರೋಲ್ಲ. ಸೊ ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ 28ಅಲ್ಲೂ ಕೂಡ ಮಾಡಿಸ್ತಾ ಇದ್ವಿ. 28ಅಲ್ಲಿ ಆದರೆ ನಿಮಗೆ ಎಲ್ಲರಿಗೂ ನನಗಿಂತ ಹೈಟ್ ಇರೋರ್ಗೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈ ಥರ ಬೇಡ, ನಾನು ತಾಲಿ ಏನು ಹಾಕಲ್ಲ ಮ್ಯಾಮ್, ಜಸ್ಟ್ ಪೆಂಡೆಂಟ್ ಹಾಕ್ತೀವಿ ಅನ್ನೋರಿಗೆ ಈ ಒಂದು ಚೈನ್ ತುಂಬ ಚೆನ್ನಾಗಿದೆ. ಇದು ಎಲ್ಲರೂ ಕೂಡ ಪೆಂಡೆಂಟ್ ಹಾಕಿ ವೇರ್ ಮಾಡ್ಬೋದು, ಇಲ್ಲ ಅಂತಂದರೆ ಚೈನ್ ವೈಸು ಕೂಡ ಹಾಕ್ಬೋದು. ಇದು ಬಂದು ನಿಮಗೆ ನೋಡ್ತಾ ಇರ್ಬೋದಲ್ಲ, ಗೋಲ್ಡಲ್ಲೆಲ್ಲ ಆಲ್ಮೋಸ್ಟ್ ಟ್ರೆಂಡಿಂಗಲ್ಲಿರೋ ಅಂಥ ಡಿಸೈನ್ಸ್ಗಳೇ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಡಿಸೈನ್ಗೆ ನಿಮಗೆ ಎರಡೂ ಸೈಡು ಬರುತ್ತೆ ನೋಡಿ. ಹಿಂಗೆ ತಿರುಗಿಸಿದ್ರೆ ಹಿಂಗೂ ಬರುತ್ತೆ ಇದು ಈ ಕಡೆ ಒಂದು ಕಡೆ ಮಲ್ಟಿ ಕಲರ್ ಇರುತ್ತೆ, ಮತ್ತೊಂದು ಕಡೆ ನಿಮಗೆ ರೂಬಿ ಮತ್ತು ವೈಟ್ ಸ್ಟೋನಲ್ಲಿರೋ ಅಂಥದ್ದು. ಇನ್ನು ಬಾಲ್ ವೈಸ್ ನಿಮಗೆ ಆ ಕಡೆ ಈ ಕಡೆ ಎಡಿ ಸ್ಟೋನ್ ಹಾಕಿ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಲಿ ಸ್ಟೋನು ಎಡಿ ಸ್ಟೋನ್ ಆಗಿರುತ್ತೆ. ಇದಕ್ಕೂ ಕೂಡ ನಿಮಗೆ ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಬೇಕು ಅಂದರು ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದು ನಿಮಗೆ 26 ಇಂಚಸ್ಸಲ್ಲಿ ಇರೋವಂಥದ್ದು. ನೆಕ್ಸ್ಟ್ ಅದೇ ರೀತಿಯಾಗಿ ನಿಮಗೆ ಸ್ನೇಕ್ ಚೈನ್ಗೆ ನಿಮಗೆ ಮೋಕ್ ಹಾಕಿರೋ ಅಂಥದ್ದು ನೋಡಿ. ಇದೆಲ್ಲ ರೂಬಿ ಸ್ಟೋನಲ್ಲಿ ನಿಮಗೆ ರೂಬಿ ಎಡಿ ಸ್ಟೋನಲ್ಲಿ ಹಾಕಿ ಇದೆಲ್ಲ ಇದಕ್ಕೆಲ್ಲ ನಿಮಗೆ ಹಾಫ್ ಮಿಲಿಗ್ರಾಮ್ ಗೋಲ್ಡ್ ಮಿಕ್ಸಿಂಗ್ ಇರುತ್ತೆ. ಸೊ ಪ್ರೈಸು ಕೂಡ ಸ್ವಲ್ಪ ಎಕ್ಸ್ಪೆನ್ಸಿವೇ ಇರುತ್ತೆ. ಇದು ಬಂದು ನಿಮಗೆ 26 ಇಂಚಸ್ಸಲ್ಲಿ ಇರುತ್ತೆ ನೋಡಿ. 26 ಇಂಚಸ್ಸಲ್ಲಿ ಇರುತ್ತೆ. ನಾನು ಏನು ಲೆಂತ್ ಹಾಕಿದ್ದೀನಿ ಅದೇ ಅಷ್ಟೇ ಲೆಂತ್ ಬರೋ ಅಂಥದ್ದು ಇದು ಕೂಡ. ಸೊ ಇದೆಲ್ಲ ಸ್ನೇಕ್ ಚೈನು ಆಲ್ಮೋಸ್ಟ್ ಸ್ವಲ್ಪ ಗೋಲ್ಡ್ ಥರನೇ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ ಇದು ನೋಡಿ. ಈ ಥರ ಬರುತ್ತೆ ಸೈಡ್ಗೆ. ಸೊ ಇದು ಆಲ್ಮೋಸ್ಟ್ ನೋಡೋದು ನಾವು ಹಾಕೊಂಡ್ರು ಕೂಡ ಒಂದು ಲುಕ್ ಇರುತ್ತೆ, ತುಂಬ ಚೆನ್ನಾಗಿದೆ. ಅದರಲ್ಲೇ ನಿಮಗೆ ಸ್ವಲ್ಪ ಡಿಸೈನ್ಸ್ ವೇರಿ ಆಗ್ತಾ ಹೋಗುತ್ತೆ. ಸೇಮ್ ಚೈನ್ ಮಾತ್ರ ಸೇಮ್ ಇರುತ್ತೆ. ಈ ಮೋಕ್ ಏನಿರುತ್ತೆ ಈ ಮೋಕಲ್ಲಿ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಇರೋ ಅಂಥದ್ದು ನೋಡಿ, ಈ ಥರ ಡಿಫ್ರೆನ್ಸ್ ಇರುತ್ತೆ. ರಿಂಗ್ಸ್ ಟೈಪ್ ಬಂದು ನಿಮಗೆ ಇದರಲ್ಲಿ ಕಲರು ಗ್ರೀನ್ ಕಲರು, ವೈಟು ಮತ್ತು ಗ್ರೀನು ಆ್ಯಂಡ್ ರೂಬಿ ಕಲರು, ನಮ್ಮ ಮೂರು ಕಲರು ಮಿಕ್ಸಿಂಗ್ ಆಗಿ ಬಂದಿರೋ ಅಂಥ ಕಲರ್ ಕಾಂಬಿನೇಷನ್ಸ್ ಅಂತಲೇ ಹೇಳ್ಬೋದು. ಈ ಥರದ ಚೈನ್ಗಳಲ್ಲಿ ಮೋಕ್ ಚೈನ್ಗಳು ಕೂಡ ತುಂಬ ಲುಕ್ ಕೊಡೋ ಅಂಥದ್ದು ಮತ್ತು ಟ್ರೆಂಡಿಂಗಲ್ಲಿರೋ ಅಂಥದ್ದು ಗೋಲ್ಡಲ್ಲಿ. ಇದು ಬಂದು ನಿಮಗೆ ಲಕ್ಷ್ಮಿ ಆಗಿರುತ್ತೆ ನೋಡಿ. ಇದು ನಿಮಗೆ ಲಕ್ಷ್ಮಿ ಫುಲ್ ಕಂಪ್ಲೀಟ್ ಪ್ಲೈನ್ ಇರುತ್ತೆ. ಸೊ ಏಡಿ ಸ್ಟೋನಲ್ಲಿ ನಿಮಗೆ ಏಡಿ ಸ್ಟೋನ್ ಬೇಕು ಅಂದ್ರೆ ತೊಗೋಬೋದು, ಇಲ್ಲಾಂತಂದರೆ ಕಂಪ್ಲೀಟ್ ಪ್ಲೈನಲ್ಲಿ ಕೂಡ ಇರುತ್ತೆ, ಪ್ಲೈನಲ್ಲಿ ಆದರೂ ತೊಗೋಬೋದು. ಚೈನ್ ಮಾತ್ರ ಎಲ್ಲವೂ ಸೇಮೇ ಇರೋವಂಥದ್ದು.
ನಾನು ಆಗಲೇ ತೋರಿಸ್ದಾಗೆ ನಿಮಗೆ ಈ ಥರ ರಿಂಗ್ಗಳೇನು ತೋರಿಸ್ದೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ ನೋಡಿ. ಲೆಂತ್ ವೈಸ್ ಡಿಫ್ರೆನ್ಸ್ ಇರುತ್ತೆ. ಇದು ಸ್ವಲ್ಪ 1, 2, 3, 6 ಇದೆ. ಇದರಲ್ಲೂ ಕೂಡ 6 ಇದೆ. ಬಟ್ ಡಿಸ್ಟೆನ್ಸ್ ವೈಸ್ ಏನಿರುತ್ತೆ, ಇದು ದೂರ ದೂರ ಡಿಸ್ಟೆನ್ಸ್ ಇದೆ, ಇದು ಹತ್ತಿರ ಹತ್ತಿರ ಡಿಸ್ಟೆನ್ಸ್ ಇದೆ. ಬಟ್ ಎರಡು ಲುಕ್ಕಿಂಗ್ ವೈಸ್ ತುಂಬ ಚೆನ್ನಾಗಿದೆ. ಎರಡನ್ನೂ ಕೂಡ ಎರಡರಲ್ಲಿ ಯಾವ್ದಾದ್ರು ತೊಗೊಂಡ್ರು ಕೂಡ ಲುಕ್ ಚೆನ್ನಾಗಿರೋ ಅಂಥದ್ದು. ನೆಕ್ಸ್ಟ್ ಬಂದು ನಿಮಗೆ ಈ ಥರ 3 ಬಾಲ್ ಹಾಕಿ ಮಾಡಿರೋ ಅಂಥದ್ದು ನೋಡಿ, ಈ ಥರ ಬರುತ್ತೆ. ಸೊ ಈ ಥರದ್ದು ಚೈನ್ಗಳಲ್ಲಿ ನಿಮ್ಗೆ ಯಾವ್ದಾದ್ರು ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಾದರೂ ಬೈ ಮಾಡ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ನಿಮಗೆ ಮತ್ತೊಂದು ಚೈನ್ಗಳು ಕೂಡ ಇದೆ. ನಾನು ಈಗ ಹಾಕಿದ್ದೀನಲ್ಲ ಚೈನು, ಇದೇನಿದೆ ಜಸ್ಟ್ ಚೈನೇ ಇದೆ, ಮೋಕಿಲ್ಲ. ವಿತೌಟ್ ಮೋಕಲ್ಲಿ ನಿಮಗೆ ಚೈನ್ ಇರೋ ಅಂಥದ್ದು ನೋಡಿ, ಜಸ್ಟ್ ಚೈನ್ ಅಷ್ಟೇ ಇರೋದು. ಇದೆಲ್ಲ ಸುಮ್ಮನೆ ಹುಡುಗರುಗಳು ಹಾಕೋಬೋದು, ಹುಡುಗಿರು ಹಾಕೋಬೋದು. ಸುಮ್ಮನೆ ನಾವು ತಾಲಿನಾದರೂ ಹಾಕೋಬೋದು, ಇಲ್ಲ ಪೆಂಡೆಂಟ್ ಆದರೂ ಹಾಕೋಬೋದು. ಗಟ್ಟಿನೂ ಬರುತ್ತೆ ಮತ್ತು ಬಾಳಿಕೆನೂ ಚೆನ್ನಾಗಿರೋ ಅಂಥದ್ದು. ಇದೆಲ್ಲ ಪ್ಯೂರ್ ಪಂಚಲೋದಾಗಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಊಡ್ದಾರ ಅಂತಲೇ ಹೇಳ್ತಾರೆ. ಇದೊಂಥರ ಸ್ನೇಕ್ ಚೈನ್ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ಸ್ವಲ್ಪ ಊಡ್ದಾರ ಟೈಪು ಬರೋವಂಥದ್ದು ಥ್ರೆಡ್ ಇರುತ್ತಲ್ಲ, ಆ ಟೈಪ್ ಇದೆ. ತುಂಬ ಚೆನ್ನಾಗಿದೆ ಇದು ಡಿಸೈನ್. ಇದು ಕೂಡ ನೀವು ಹುಡುಗರು ಹುಡುಗಿರು ಇಬ್ಬರು ಹಾಕೋಬೋದು ಈ ಒಂದು ಚೈನ್ಗಳು ಕೂಡ. ಸೊ ಯಾರಿಗಾರ ಬೇಕು ಅಂತ ಹೇಳಿದರೆ 26 ಇಂಚಸ್ಸಲ್ಲಿ ಅವೈಲಬಲ್ ಇರೋವಂಥದ್ದು. ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗೆ ವಿಸಿಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much, keep supporting.